ನಿವೃತ್ತ ಯೋಧರಾಗಿರುವಂತಹ ಹಿರೇಮಠ್ ಸರ್ ಫೋನ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹಿರೇಮಠ್ ಸರ್ ನಮಸ್ತೆ. ಹಿರೇಮಠ್ ಸರ್.
ಸರ್ ನಮಸ್ಕಾರ ಸರ್.
Sir, Operation Sindhoor credit ಯಾರಿಗೆ ಅಂತ ರಾಜಕಾರಣ ನಡೀತಾ ಇದೆ. Tiranga Yatra ಕಾಂಗ್ರೆಸ್ ಪಕ್ಷದಿಂದಲೂ ಕೂಡ ನಡೀತು, ಈಗ ಬಿಜೆಪಿಯಿಂದ ಕೂಡ ನಡೀತಾ ಇದೆ.
ಹ್ಞೂ ಸರ್.
ಒಬ್ಬ ನಿವೃತ್ತ ಯೋಧರಾಗಿ ಯಾವ ರೀತಿ ನೋಡ್ತಾ ಇದ್ದೀರಾ? ಕ್ರೆಡಿಟ್ ಯಾರಿಗ್ ಹೋಗ್ಬೇಕಿತ್ತು?
ಸರ್, ಇದು ಕ್ರೆಡಿಟ್ ನಿಜವಾಗ್ಲೂ ಕ್ರೆಡಿಟ್ ಹೋಗ್ಬೇಕಾಗಿದ್ದು ಅಲ್ಲಿ ಹೋರಾಡಿದಂತ ಸೈನಿಕರಿಗೆ ಮಾತ್ರ ಕ್ರೆಡಿಟ್ ಹೋಗ್ಬೇಕು ರೀ.
ಹ್ಮ್
ಯಾಕಪ್ಪ ಇವ್ರು ಏನ್ ಮಾಡ್ತಾ ಇದ್ದಾರೆ ಸರ್, ಇದೇ ಅಲ್ಲಿ 2 ನಿಮಿಷ ಯುದ್ಧ ಮಾಡ್ಲಿಕ್ಕಪ್ಪ ಅಂದ್ರ ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ ಸರ್.
ಹ್ಮ್
ಯುದ್ಧ ಮಾಡಿದ್ರ ಯಾಕೆ ಯುದ್ಧ ಅವ್ರ ಯುದ್ಧ ಯಾಕೆ ಮಾಡ್ತಾರೆ ಅಂತ ಕೇಳೋ ಮಂದಿನ ಇವ್ರು ಯಾರು ರಾಜಕಾರಣಿಗಳ್ರಿ.
ನಿಜ.
ಆದ್ರ ಅಲ್ಲಿ ಯುದ್ಧ ಮಾಡಿದ್ರ ಸಾಯರ್ ಸೈನಿಕರು ಸರ್, ಇವ್ರು ಯಾರು ಹೋಗುದಿಲ್ಲ ಅಲ್ಲಿ.
ಹ್ಮ್
ಯುದ್ಧ ಮಾಡಕ್ ಹಚ್ಚೋರು ಇವ್ರೇ ಸರ್. ಯುದ್ಧ ಮಾಡಕತ್ರ ಆ ಪಾಕಿಸ್ತಾನ ನಮಗ ಶತ್ರು ರಾಷ್ಟ್ರ ಅಲ್ಲ ಮಿತ್ರ ರಾಷ್ಟ್ರ ಅಂದವರು ಇವ್ರೇ ಸರ್.
ಹ್ಮ್
ಏನ್ ಅಂತ ಯುದ್ಧ ಆದಾಗ ಇವಾಗ ಹೇಳ್ತಾರೆ ಸರ್, ಅಲ್ಲಿ ಏನು ಹೆಂಗ್ ನಡೀತೈತೆ ಅನ್ನೋದು ಇವ್ರು ಇಲ್ಲಿ ಕುಂತ್ಕೊಂಡು ಸ್ಟುಡಿಯೋದಾಗ ಕುಂತ್ಕೊಂಡು ಇಲ್ಲಿ ಇತ್ಕೊಂಡು ಹೇಳ್ತಾರೆ ಸರ್.
ಹ್ಮ್
ಅಲ್ಲಿ ನಿಜವಾದ ಗ್ರೌಂಡ್ ರಿಯಾಲಿಟಿ ಗೊತ್ತಾಯ್ತಪ್ಪ ಅಂದ್ರೆ ಇವ್ರ ಮಕ್ಕಳು ಫಸ್ಟ್ ಅಲ್ಲಿಗೆ ಇವ್ರು ಯಾರ್ಯಾರು ಇವ್ ಸದ್ಯ ಯಾಕೆ ಯುದ್ಧ ನಿಂದಿಸಿ ಹೋಗ್ ಬಾ ಅಂತಾರಲ್ರಿ, ಇವ್ರು ಎಲ್ಲರೂ ರಾಜಕಾರಣಿ ಮಕ್ಕಳು ಅಲ್ಲಿ ನಮ್ ಜೋಡಿ ಬಾ ಅಂತೇಳಿ ನಾವು ನಿವೃತ್ತ ನಾವು ಕರ್ಕೊಂಡು ಹೋಗ್ತೀವ್ರು ಬಾರ್ಡರ್ ಲೈನ್ ರೀ.
ಹ್ಮ್ ಹ್ಮ್
ಇವಾಗ ಗೊತ್ತಾಗ್ತಿ ಇವಾಗ ಏನ್ ನಮ್ಮದು. ಯಾಕಂದ್ರೆ ಅಲ್ಲಿ ಎಷ್ಟು ಜೀವ ಸಾಯ್ತಾವ ಅನ್ನೋದು ಗೊತ್ತಿಲ್ಲ. ಅಲ್ಲಿ ಪರಿಸ್ಥಿತಿ ನೋಡ್ಕೊಂಡು ಏನೇ ನಿರ್ಣಯ ತಗೋಬೇಕಾದ್ರಿ ಸರ, ಇದು ಕೇವಲ ಒಬ್ಬ ಪ್ರಧಾನ ಮಂತ್ರಿಯಿಂದ ಆಗಲ್ಲ ಸರ್.
ಹ್ಮ್ ಹ್ಮ್
ಅಲ್ಲಿ ಮೂರು ನಮ್ಮ ಸೈನ್ಯದ ಮುಖ್ಯ ಅಧ್ಯಕ್ಷ ಇರ್ತಾರೆ ಸರ, ಏನ್ರಿ.
ಹ್ಮ್
ಅಲ್ಲಿ IB chief secretary ಇರ್ತಾರೆ ಸರ, ಇಂಟೆಲಿಜೆನ್ಸಿ ಬ್ಯೂರೋ ಇರ್ತಾರೆ ಸರ, ಎಲ್ಲಾ ನೋಡ್ಕೊಂಡಾರ ಮಾಡಿರ್ತಾರೆ ಸರ್.
ಹ್ಮ್
ಈಗಾಗಲೇ ನಾವು ಅವ್ರಿಗೆ ಇಷ್ಟು ಹೊಡೆತ ಕೊಟ್ಟಿದ್ವಿ, ಕನಿಷ್ಠ ಅಂದ್ರೆ 15-20 ವರ್ಷ ಅವರು ಇದು ಆಗ್ಬೇಕು ಪಾಕಿಸ್ತಾನ, ಅಷ್ಟು ನಾವು ಲುಕ್ಸಾನ್ ಮಾಡಿದ್ವಿ ಅಲ್ಲಿ. ಯಾರು ಅದನ್ನ ಯಾರು ಗ್ರೌಂಡ್ ಕ್ಲಿಯಾರಿಟಿ ಅವ್ರಿಗೆ ಹೇಳಿದ್ರಲ್ಲ ಯಾರು. ಇವ್ರು ರಾಜಕಾರಣಿ ಏನ್ ಮಾಡ್ತಾರೆ ಸರ್, ಇವರು ಮೊದಲ ಯುದ್ಧ ಮಾಡ್ಬೇಕಂತ ಕೇಳಿದ್ರೆ ಅದು ನಮ್ ಶತ್ರು ರಾಷ್ಟ್ರ ಯುದ್ಧ ಮಾಡ್ಬೇಡ ಅಂತ ಹೇಳಿದ್ರೆ ಇವ್ರೇ ರೀ.
ಹ್ಮ್
ಯುದ್ಧ ನಿಂತ ಮೇಲೆ ಯುದ್ಧ ಯಾಕೆ ನಿಂದಿಸಿರಿ ಅಂತ ಹೇಳ್ತಾರೆ. ಆದ್ರೆ ಸರ ಅಲ್ಲಿ ಸೈನಿಕರು ಎಷ್ಟು ಜನ ಈಗಾಗಲೇ ಆ ಸೈನಿಕ ಇದು ಆತರ, ಅದನ್ನ ಏನ್ ನೀವು ಒಳ್ಳೆ ಏನಾರು ತಗೊಳಕ್ ಬರ್ತಾ, ಅದನ್ನ ಆ ಒಂದು ಶರೀರ ಒಳ್ಳೆ ತಗೊಳಕ್ ಬರ್ತಾ, ಆ ಸೈನಿಕನ ಜೀವ ಒಳ್ಳೆ ಕಳ್ಸೊಳಕ್ ಬರ್ತಾ, ಅದನ್ನ ವಿಚಾರ ಮಾಡ್ಬೇಕಲ್ಲ ಸರ.
ಹ್ಮ್ ಹ್ಮ್ ಹೌದು ಹಿರೇಮಠ ಸರ್, ಮತ್ತೆ ನೋಡಿ ಈಗ ಬಿಜೆಪಿ ತಿರಂಗ ಯಾತ್ರೆಯನ್ನ ಹಮ್ಮಿಕೊಂಡಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಯಾಕಪ್ಪ ಅಂದ್ರ ಇವತ್ತಿನ ಇದು ರಾಜಕಾರಣ ಸರ್. ಇವ್ರು ಯಾರು ಇವ್ರು ಹೇಳ್ತಾರೆ ಸರ, ಇವರು ಒಬ್ಬ ಸೈನಿಕ ಇಟ್ಕೊಂಡು ವೋಟ್ ಬ್ಯಾಂಕ್ ಗಳಿಸುವಂತ ನೀತಿ ಸರ್. ಯಾವುದೇ ಪಕ್ಷ ಯಾವ ಪಕ್ಷಕ್ಕೆ ನಾವು ಒಳದ್ ಹೇಳಿದ್ರು ಸರ್, ನಾನು ಎಲ್ಲಾ ಪಕ್ಷ ಅಷ್ಟೇ ಸರ್.
ಹ್ಮ್
ಆದ್ರೆ ಯಾವ ಪಕ್ಷಗಳು ಸರ್ ಇವ್ರು ನಿಜವಾಗ್ಲೂ ರಾಜಕಾರಣಿಗಳು ಸೈನಿಕರಿಗೆ ಒಂದು ಯಾವ್ದು ಪಕ್ಷ ಮಾಡೋ ಅವಶ್ಯ ಇಲ್ರಿ. ಅದು ಏನೇ ಕ್ರೆಡಿಟ್ ಹೋಗ್ಬೇಕಾದ್ ಇವತ್ತಿಂದ ನಾ ಮೊದಲಿಂದ ಬರ್ತೀನಿ ಸರ್. 1948 ಹಿಡ್ಕೊಂಡು 65 ಹಿಡ್ಕೊಂಡು 71 ವಾರ್ ಹಿಡ್ಕೊಂಡು 99 ಕಾರ್ಗಿಲ್ ವಾರ್ ಹಿಡ್ಕೊಂಡು, ಇಲ್ಲಪ್ಪ ಒಂದು ಏರ್ ಸ್ಟ್ರೈಕ್ ಇರ್ಬೇಕು, ಸರ್ಜಿಕಲ್ ಸ್ಟ್ರೈಕ್ ಇರ್ಬೇಕು, ಮೊನ್ನೆ ಆದಂತ ಪಾಲಗೋಟ ಅಮಲ ಅದು ಆಗಿರ್ಬೋದು ರೀ. ಎಲ್ಲವೂ ಕೂಡ ಅದ್ರ ಕ್ರೆಡಿಟ್ ಓನ್ಲಿ ಸೈನಿಕರಿಗೆ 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 ಮಾತ್ರ ಹೋಗ್ಬೇಕು ಸರ್.
ಹ್ಮ್
ಯಾಕಂದ್ರೆ ಇದು ನೀವು ಇಲ್ಲಿ ಇದ್ಕೊಂಡು ಅಂತೀರಿ ಸರ್, ಅಲ್ಲಿ ಸೈನ್ಯ ಅವರು ಅವಾಗ ಮುನ್ನುಗ್ಗ ಹೊಡೆಯರ್, ಅವರು ಜೀವ ಕಳ್ಕೊಂಡು ಅವ್ರು, ಇವ್ರು ಯಾರು ಬರೋದಿಲ್ಲ. ಇದು ಕ್ರೆಡಿಟ್ ಯಾರು ತಗೊಳ್ಳೋ ಅವಶ್ಯ ಇಲ್ಲ ಸರ್. ಇದನ್ನ ಏನ್ ಮಾಡ್ತಾರೆ, ಜನಕ್ಕೆ ಮರಳು ಮಾಡ್ತಾರೆ ಸರ್. ಇದು ನಾನ್ ಇದ್ದಾಗ ಆಯ್ತು, ನೀನ್ ಇದ್ದಾಗ ಆಯ್ತು, ಹೌದಪ್ಪ ನೀನ್ ಇದ್ದಾಗ ಆದ್ರೂ ಸೈನಿಕರ ಸತ್ತಾರ, ಇವ್ರು ಇದ್ದಾಗ ಆದ್ರೂ ಸೈನಿಕರ ಸತ್ತಾರ. ಆದ್ರೆ ಇದು ಕ್ರೆಡಿಟ್ ಹೋಗ್ಬೇಕಾಯ್ತು ಸರ್, ಅಲ್ಲಿ ಕ್ರೆಡಿಟ್ ಓನ್ಲಿ ಸೈನಿಕರಿಗೆ. ಇದು ರಾಜಕಾರಣ ಮಾಡೋದು ನನ್ನ ದೃಷ್ಟಿಯಲ್ಲಿ ಇದು ಬೇರೆ ದೇಶಕ್ಕೆ ನಾವು ಸೈನಿಕರ ಬಗ್ಗೆ ಅಪಮಾನ ಮಾಡಿದಾಗ ಆಗುತ್ತೆ ರೀ.
ಹೌದು ಹೌದು. Okay, thanks so much sir.
ಸೈನಿಕರು ಇಷ್ಟೆಲ್ಲ ಒಂದ್ ಮುಂದೆ ಒಂದ್ ಇದು ಕೊಡ್ತೀನಿ ಸರ್.
Okay okay
ಸೈನಿಕರು ಅಷ್ಟು ಅಲ್ಲಿ ತಮ್ಮ ರಕ್ತ ಹರಿಸಿ ಈ ದೇಶಕ್ಕೆ ಪ್ರಾಣ ಕೊಡ್ತಾರ. ಇವ್ರು ನಾನಿದ್ದಾಗ ಹೊಡೆದಿನಿ, ನಾನಿದ್ದಾಗ ಅವಾಗ 99 ಮಾಡಿದೆ, ನಾನಿದ್ದಾಗ ಅವಾಗ 71 ಮಾಡಿನಿ ಅಂತ ಹೇಳ್ತಾರಲ್ರಿ. ಅಲ್ಲಿ ನಿಜವಾಗ ಸತ್ತಾರೆ ಯಾರು ಸರ್? ಅಲ್ಲಿ ನಿಜವಾಗ ಹೋರಾಟ ಮಾಡಿದ್ರೆ ಸೈನಿಕರು ಇರ್ತಾನೆ ಸರ್. ಅದು ಕ್ರೆಡಿಟ್ ಯಾರಿಗೂ ಹೋಗಕ್ಕೆ ಅವಶ್ಯ ಇಲ್ಲ ಸರ್. ಅದು ಹೋಗೋಕ್ ಕೂಡುದು ಸರ್. ಅದು ಓನ್ಲಿ ಹೋಗ್ಬೇಕಾಗಿತ್ತ ಓನ್ಲಿ ಸೈನಿಕರಿಗೆ ಮಾತ್ರ ಹೋಗ್ಬೇಕು ಸರ್, ಸೈನಿಕರಿಗೆ ಮಾತ್ರ ಹೋಗ್ಬೇಕು. ಅದಕ್ಕೆ Sir ಸೈನಿಕರ ಬೆಲೆ ಇವ್ರಿಗೆ ನಾನು ಇನ್ನೊಮ್ಮೆ ನಿಮ್ ಸ್ಟುಡಿಯೋದಾಗ ಬಂದಾಗ ಹೇಳಿದ್ನ ಸರ್, ಸೈನಿಕರ ಬೆಲೆ ಯಾವಾಗ ಗೊತ್ತಾಗುತ್ತಪ್ಪ ಅಂತ ಈಗ ಇಂಥ ಯುದ್ಧ ಆದಾಗ ಮಾತ್ರ, ಇಲ್ಲ ಆಗಸ್ಟ್ 15ಕ್ಕೆ ಮಾತ್ರ, 26 ಜನವರಿ ಮಾತ್ರ ಇವ್ರಿಗೆಲ್ಲ ನಮ್ಮ ಸೈನಿಕರು ಹೆಚ್ಚಾಗ್ತಾರೆ ಸರ್ ಇವ್ರಿಗೆ.
okay. ಹಾಂ
ತಿಳ್ಕೊಂಬಿಡಿ ಸರ್.
okay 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 sir.
ಇಲ್ಲಿಕಪ್ಪ ಸೈನಿಕರನ್ನ ಇವರು ಒಂದ್ ಮಾತ್ರ ಸೈನಿಕರು ಇವ್ರು ನಾವ್ ಎಷ್ಟೋ ಮಾಡಿದ್ರು ಸರ್, ಇವರು ಪ್ರೂಫ್ ಕೇಳುವಂತ ಜನ ನಮ್ಮ ಇಂಡಿಯಾದಲ್ಲಿ ಇದಾರೆ ಸರ್. ಹಿಂಗಾದ್ರೆ ನಾವು ಸೈನಿಕರಿಗೆ ಏನ್ ಬೆಲೆ ಕೊಟ್ಟಂಗ ಆಗತ್ರಿ? ಸೈನಿಕರಿಗೆ ಏನ್ ಬೆಲೆ ಕೊಟ್ಟು ನೀವೇ ವಿಚಾರ ಮಾಡಿ ನೋಡಿ sir.
Okay super sir, thank you so much call ಮಾಡಿದ್ದು.
ದಯಮಾಡಿ ರಾಜಕೀಯ ಮಾಡೋದು ಬೇಡ sir.
Thank you so much. Okay sir, Siddaraju sir continue ಮಾಡಿ.
ಆಗ ನಾನು ಹೇಳ್ತಿದ್ದೆ ಮಹೇಶ್ ಅವರೇ, ಆ ಹಾಡ್ಸೋನು ಕ್ರೆಡಿಟ್ ಬರಲ್ಲ, ಆ ಗೊಂಬೆ ಕ್ರೆಡಿಟ್ ತಗೊಳುತ್ತೆ.
ಹ್ಞೂ ಹ್ಞೂ ಹೌದು.
ಈಗ ಸಪೋಸು ಕಾಂಗ್ರೆಸ್ ಅವರು Tiranga Yatra ಮಾಡಲ್ಲ, BJPಯವರು Tiranga Yatra ಮಾಡಲ್ಲ.
ಹ್ಞೂ
ಅಯ್ಯೋ ಇವ್ರು Tiranga Yatra ಮಾಡಿಲ್ಲ ಅಂತ ಸೈನಿಕ ಬಂದು ಕಡ್ಕೊಂಡು ಯುದ್ಧ ಮಾಡೋದು ಬಿಟ್ಬಿಡ್ತಾನ ಅಲ್ವಾ?
ಬಿಡಲ್ಲ ಹೌದು.
ಹಂಗಾಗಿ ಈಗ ಏನು ಹಿರೇಮಠ ಹೇಳಿದರು, ಈ ನಮಗೆ ಇದು ಏನಂತ ಹೇಳಿದರೆ, ಈ ಪೆಹಲ್ಗಾಮ್ ಅಟ್ಯಾಕ್ ಆದಮೇಲೆ ಮತ್ತು ಪುಲ್ವಾಮಾ ಅಟ್ಯಾಕ್ ಆದಮೇಲೆ ದೇಶ ಯಾರೇ ಇರಲಿ, ಅದು ಪ್ರಧಾನಿ ನರೇಂದ್ರ ಮೋದಿ ಆಗಿರ್ಬೋದು ಅಥವಾ ಬೇರೆಯವರು ಇದ್ದಿದ್ರು, ಮನಮೋಹನ್ ಸಿಂಗ್ ಕಾಲದಲ್ಲೂ LOCನಲ್ಲಿ ಸ್ಕಿರ್ಮಿಶ್ ಆಗಿದೆ, PV Narasimha ಕಾಲದಲ್ಲೂ ಆಗಿದೆ.
ಹ್ಞೂ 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 ಹೌದು.
ನೀವು ಇಂಥವ್ರ ಕಾಲದಲ್ಲಿ ಆಗಿಲ್ಲ ಅಂತ ಏನು ಹೇಳಂಗಿಲ್ಲ.
ಹ್ಞೂ
ಅದನ್ನು ಯಾವ ರೀತಿ ನಿಭಾಯಿಸಬೇಕೋ ಸೈನ್ಯ ಅವರು ನಿಭಾಯಿಸ್ತಾರೆ.
ಹ್ಞೂ
ಹಾಗಾಗಿ ನಾವು ಈಗ ಪೊಲಿಟಿಕಲ್ ಪಾರ್ಟಿಲಿರೋರು ಯಾರು, ಅವರು ಜನರೇ, ಈ ದೇಶದ ಪ್ರಜೆಗಳೇ.
ಹ್ಞೂ ಹ್ಞೂ
ಹಾಗಾಗಿ ನಾವೆಲ್ಲರೂ ಇಂಥ ಸಂದರ್ಭದಲ್ಲಿ ಇಲ್ಲಿ ರಾಜಕೀಯ ಪಾರ್ಟಿ, ಆ ಪಕ್ಷ ಅಥವಾ ಯಾರೋ ಇಂಥವ್ರು XYZ ಪ್ರಧಾನಿ ಆಗಿಬಿಟ್ಟಿದ್ದಾರೆ, ಅದು ಮುಖ್ಯ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ದೇಶ, ನಮ್ಮ ಸೈನಿಕರು ಈಗ ಎಷ್ಟು ಜನ ರಾಜಕಾರಣಿಗಳ ಮಕ್ಕಳು ಸೈನಿಕರಾಗ್ಬಿಟ್ಟಿದ್ದಾರೆ,
ಹ್ಞೂ ಹ್ಞೂ ಕರೆಕ್ಟ್.
ಯಾರೆಲ್ಲ ಇದ್ದಾರೆ ಒಂದು ಲೆಕ್ಕ ಕೊಡಲಿ ನೋಡೋಣ.
ಹ್ಞೂ
ಈಗೆಲ್ಲ ಈ ಯಾತ್ರೆ ಮಾಡ್ತಿರೋರು ಯಾರಾದರೂ ಇರಲಿ, ನನ್ನ ಮಗಳ ಇದ್ದಾನಪ್ಪ ಸೈನಿಕ, ಅಲ್ಲಿ ಸೈನಿಕ ಹೋರಾಡ್ತಿದ್ದಾನೆ ಅಂತ ಯಾರು ಹೇಳೋಕ್ಕಾಗತ್ತಾ?
ಹ್ಞೂ ಹ್ಞೂ ಯಾರೂ ಇಲ್ಲ.
ಹಂಗಾಗಿ ಇದು ಈಗ ಇವ್ರು ಮಾಡಿದ್ರೂ ಆ ಸೈನಿಕರು ಅವ್ರ ಕರ್ತವ್ಯ ಮಾಡ್ತಾರೆ, ಯಾಕಂದರೆ ಅದೊಂದು ವಿಂಗ್ ಅದು.
ಹ್ಞೂ ಹ್ಞೂ
ಆದರೆ ಆ ನಿರ್ಧಾರಗಳನ್ನು ಬೆಂಬಲಿಸಬೇಕಾಗಿದ್ದು ಒಂದು ಸರ್ಕಾರದ ಇದು. ಯಾಕಂತ ಹೇಳಿದರೆ ಈ DGMOಗಳೇ ಮೂರು ಜನನೂ ನಾನು ಹೋಗಿ ಹೊಡೆದು ಬಿಡ್ತೀನಿ, ಯಾಕಂದರೆ ಇಂಟರ್ನ್ಯಾಷನಲ್ ರಮಿಫಿಕೇಷನ್ಸ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಎಷ್ಟೇ ಹೇಳಿದ್ರು ನೋಡಿ, ಈ ಸಾರ್ಕ್ ಕಂಟ್ರೀಸ್ ಒಪ್ಪಂದಗಳಿದೆ.
ಹ್ಞೂ
ಫ್ರೀ ಟ್ರೇಡ್ ಅಗ್ರಿಮೆಂಟ್ ಇದೆ.
ಹ್ಮ್
ಇಂಟರ್ನ್ಯಾಷನಲ್ ವಾಟರ್ ಡಿಸ್ಪ್ಯೂಟನ್ನು ಹೆಲ್ಸಿಂಕಿ ಅವಾರ್ಡ್ ಅಂತ ಒಂದಿದೆ, ಅದನ್ನು ಗೌರ್ವ್ ಮಾಡೋಕ್ಕೆ ಒಂದು ಅವಾರ್ಡ್ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇಂಥದ್ದೆಲ್ಲನೂ ನಿಮಗೆ ಈಗ ಒಂದು ಏನಂದರೆ ಇಲ್ಲಿ ಬಂದಿದ್ದು ಡೊನಾಲ್ಡ್ ಟ್ರಂಪ್ ಹೇಳಿದ, ಅವ್ರು ಎಕ್ಸಲ್ ಹಾಕಿದ್ರಲ್ಲ, they have agreed to ಆ ವ್ಯಾನ್ಸ್ ಅವರು ಅಂತ ಹೇಳಿದಾಗ ಇಮಿಡಿಯೇಟಾಗಿ ಇಂಡಿಯಾದಲ್ಲಿ ಯಾರಾದ್ರೂ ಯಾರ ಸರ್ಕಾರದ ಮಟ್ಟದಲ್ಲಿ ಯಾಕೆ ಜೈಶಂಕರ್ ಇಲ್ಲ ಅಂದರೆ ಬಿಡಿ, ಮಿಸ್ತ್ರಿ ಅವರು foreign secretary, no we don't take the third party interference, ನಮ್ಮದು ನಾವು ನೋಡ್ಕೋತೀವಿ, ನೀನು ಇರಪ್ಪ ನೀನು ಅಂತ.
ಹ್ಮ್ hmm ಅವ್ರ ಕಾಮನ್ ಸೆನ್ಸ್ ಅನ್ನು ಹೊರಗಡೆ ಕೂಡ ಯೂಸ್ ಮಾಡ್ತಾರೆ. ಹೌದೌದು. ಹ್ಮ್ ಓಕೆ. ಹ್ಮ್
ಇಲ್ಲಿ ತನಕನೂ ಭಾರತದಲ್ಲಿ ಮೂರನೇ ಪಾರ್ಟಿ ಇದನ್ನು ನಾವು ಯಾವ ಕಾರಣಕ್ಕೂ ಬಿಡೋದಿಲ್ಲ, ಒಪ್ಪೋದಿಲ್ಲ ಅನ್ನೋದನ್ನು ಆ ಪಾಲಿಸಿನ ಇದುವರೆಗೂ ಎಲ್ಲ ಸರ್ಕಾರಗಳು, ಪ್ರಧಾನಮಂತ್ರಿಗಳು, ಇನ್ಕ್ಲೂಡಿಂಗ್ ನರೇಂದ್ರ ಮೋದಿ, ಇಲ್ಲಿ ಒಂದೆಲ್ಲ ಎಡವಟ್ಟಾಗಿದೆ, ತಪ್ಪಾಗಿದೆ, ಅವ್ರು ರಿಯಾಕ್ಟ್ ಮಾಡಿದ್ದು ಲೇಟ್ ಆಗಿರ್ಬೋದು, ಅದು ಏನು ಕಾರಣಕ್ಕೆ, ಅದು ಡಿಪ್ಲೊಮ್ಯಾಟಿಕ್ ರಿಲೇಷನ್ ದೃಷ್ಟಿಯಿಂದ ನೋಡಿದ್ರ ಈಗ.
ಹ್ಮ್ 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 ಓಕೆ.